ನೆಂಟರ ಮನೆಗೆ ಹೋಗಿ ಬರುವಷ್ಟರಲ್ಲಿ ಚಿನ್ನ ಮತ್ತು ಹಣ ಮಾಯ. ನಗದು ಅಪಾರ ಮೌಲ್ಯದ ಚಿನ್ನಾಭರಣ ದೋಚಿದ್ದ ಕಳ್ಳರು. ಬೆಳ್ಳೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. ನಾಗಮಂಗಲ ತಾಲೂಕಿನ ಅಂಬಲಜೀರಹಳ್ಳಿಯಲ್ಲಿ ತಡರಾತ್ರಿ ಮನೆ ಬಾಗಿಲು ಬೀಗ ಮುರಿದು ಕಳ್ಳರು ಮನೆಯಲ್ಲಿದ್ದ ಅರ್ಧ ಕೆಜಿಯಷ್ಟು ಬೆಳ್ಳಿ ಸಾಮಾನುಗಳು ಹಾಗೂ 90,000 ರು ನಗದು ಹಣವನ್ನ ದೋಚಿ ಎಸ್ಕೇಪ್ ಆಗಿದ್ದಾರೆ. ರತ್ನಾಕರ್ ಎಂ ಬಿನ್ ಲೇಟ್ ಮೂಡಲಗಿರಿ ಗೌಡ ಎಂಬುವರ ಕುಟುಂಬ ಸಮೇತ ಬೆಂಗಳೂರಿನಲ್ಲಿ ಅವರ ಸಂಬಂಧಿಕರ ಸೀಮಂತ ಕಾರ್ಯಕ್ರಮಕ್ಕೆ ತೆರಳಿದ್ದು, ಈ ವೇಳೆ ಇವರ ಮನೆಯ ಬೀಗ ಮುರಿದು ಕದೀಮರು ಬಾಗಿಲನ್ನು ಮುರಿದು ಒಳಗಡೆ ಹೋಗಿ ಎರಡು ಬೀರುಗಳನ್ನ ಮೆಟ್ಟಿ ತೆರೆದು ಒಂದು ಬೀರುನಲ್ಲಿ ಇದ್ದಂತಹ ಅರ್ಧ ಕೆಜಿಯಷ್ಟು ಬೆಳ್ಳಿ ಸಾಮಾನುಗಳು, 90,000 ನಗದು ಹಣವನ್ನ ಕದ್ದು ಕದೀಮರು ಎಸ್ಕೇಪ್ ಆಗಿದ್ದಾರೆ. ಈ ಪ್ರಕರಣವು ಮಾಧ್ಯಮದವರಿಗೆ ತಡವಾಗಿ ಬೆಳಕಿಗೆ ಬಂದಿದೆ. ಈ ಪ್ರಕರಣವನ್ನು ಎಫ್ಐಆರ್ ಕಾಪಿ ದಾಖಲಾತಿಯ ಮೂಲದಿಂದ ಸುದ್ದಿ ಮಾಡಲಾಗಿದೆ ಹಾಗೂ ಈ ನಿಟ್ಟಿನಲ್ಲಿ ದೂರು ನೀಡಿದ್ದ ವ್ಯಕ್ತಿಗಳು ಹಿಂದಿನಿಂದಲೂ ನಮ್ಮ ಗ್ರಾಮದಲ್ಲಿ ಸರಣಿ ಸಾಲುಗಳಾಗಿ ಕಳ್ಳತನ ನಡೆಯುತ್ತಲೇ ಇದೆ. ಪೊಲೀಸ್ ಸಿಬ್ಬಂದಿಯವರಿಗೂ ದೂರು ನೀಡಿದ್ರೂ ಸಹ ಯಾವುದೇ ಪ್ರಯೋಜನವಿಲ್ಲ ಎಂದು ದೂರು ನೀಡಿದ್ದ Ratnakar M wife of Leela KN ಇವರು ತಿಳಿಸಿದ್ದಾರೆ. ವರದಿ Rajesh VR.
Sir ನಮಸ್ಕಾರ. ನೀವು ವಾಲಂಟಿಯರ್ ಬಂದಿದ್ರೆ ಟಿವಿಯವರು, ನಾವು ಇರಲಿಲ್ಲ. ಅಂಬಲ್ತಿರಳ್ಳಿ ಗ್ರಾಮ, ಬೆಳ್ಳೂರು ಹೋಬಳಿ, ನಾಗಮಂಗಲ ತಾಲೂಕು, ಮಂಡ್ಯ ಜಿಲ್ಲೆ. ನಮ್ಮ ಮನೇಲಿ ಒಂದು ವಾರದಿಂದ ಕಳ್ತನ ಆಗಿತ್ತು. ಬೆಂಗಳೂರಲ್ಲಿ ಒಂದು ಪ್ರೋಗ್ರಾಮ್ ಇತ್ತು, ಹಂಗಾಗಿ ಕುಟುಂಬ ಸಮೇತ ಹೋಗಿದ್ದು. ಅದನ್ನ ನೋಡ್ಕೊಂಡು ಯಾರೋ ಕಳ್ಳರು ನಮ್ಮ ಮನೇನ ಆ ದಸಿಯಿಂದ ಬಾಗಿಲನ್ನೆಲ್ಲ ಹೊಡೆದು ಬೀರು ಎಲ್ಲ ಹೊಡೆದಾಕಿ ನಮ್ಮ ಮನೆ ಇದ್ದಂಥ ಸ್ವಲ್ಪ ಚಿನ್ನ ಮತ್ತು ಬೆಳ್ಳಿ ಮತ್ತು ದುಡ್ಡನ್ನು ಹೊತ್ಕೊಂಡು ಹೋಗೋರೆ ಕೊಟ್ಟಿದ್ದೀವಿ. ಅವ್ರು ಯಾವುದೇ ರೀತಿಯ ನಮಗೆ ಯಾವುದೇ ರೀತಿ ಇದು ಸುಳಿವು ಕೊಟ್ಟಿಲ್ಲ, ಮಾಹಿತಿ ಕೊಟ್ಟಿಲ್ಲ. ಆಮೇಲೆ ಪೊಲೀಸ್ ಸ್ಟೇಷನ್ಗೂ ಕಂಪ್ಲೇಂಟ್ ಕೊಟ್ಟಿದ್ದೀವಿ. FIR ಆಗಿದೆ. FIR ಕೊಟ್ಟಾಗಲೂ ಒಂದು ವಾರ ಆಯಿತು. ಪೊಲೀಸರು ಯಾವುದೇ ರೀತಿಯ ಕ್ರಮ ತಗೊಂಡಿಲ್ಲ, ನಮ್ಗೆ ಯಾವುದೇ ರೀತಿ ಉತ್ತರನೂ ಕೊಟ್ಟಿಲ್ಲ. ಹಾಗಾಗಿ ನೀವೇ ನಮಗೆ ಸುದ್ದಿವಾಹಿನಿಯವರು ಸ್ವಲ್ಪ ಸಹಕಾರ ಮಾಡಬೇಕಾಗಿ ಕೇಳ್ಕೊತಾ ಇದ್ದೀವಿ.